ಸ್ಕೂಲ್ಗೆ ಬ್ಲ್ಯಾಕ್ ಹಾಕಬೇಕು.
ಇದು ಕೂದಲಿಗೆ ಬ್ಲ್ಯಾಕ್ ಹಾಕೋದಲ್ಲ, ಇದು ಇದು ಮೇಲ್ಗಡೆ ಇರೋದಕ್ಕೆಲ್ಲ ಬ್ಲೂ ಫಿಲ್ ಮಾಡಬೇಕು, ಇಲ್ಲಿ ಡೌನಲ್ಲಿ ಇರೋದಕ್ಕೆಲ್ಲ ರೆಡ್ ಫಿಲ್ ಫಿಲ್ ಮಾಡಬೇಕು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಫುಲ್ಲು ಬ್ಲೂನೇ ಫಿಲ್ ಮಾಡು. ಇದಿಷ್ಟಕ್ಕೂ ಬ್ಲೂನೇ ಫಿಲ್ ಮಾಡಬೇಕು ಅಂತ ಹೇಳಿದ್ದಾರೆ ನಿಮ್ಮ ಮ್ಯಾಮ್. ಕಂಡು ಮಾಡು.
ಹ್ಮ್
ಮಾಡಬಾರ್ದು, ನಾನು ಮಾತ್ರ ರಬ್ ಮಾಡಬೇಕು, ನೀನು ಹಂಗೆಲ್ಲ ರಬ್ ಮಾಡಕ್ಕೆ ಹೋಗ್ಬಾರ್ದು. ಕೊಡು, ಬರೀ ನೀಟಾಗಿ ಹೊರಗಡೆ ಯಾಕೆ ಬರ್ಸೋದು ಅದನ್ನ? Inside the line. ಹ್ಞೂ, ನಿಧಾನಕ್ಕೆ ಮಾಡು, ನಿಧಾನಕ್ಕೆ ಮಾಡು. ಹ್ಞೂ, ಮಾಡು. ಹ್ಞೂ ಹ್ಞೂ
ಹೀಗೆ.
ಹ್ಞೂ ಆಯ್ತು. ಇಲ್ಲಿ ಇವಾಗ ನೆಕ್ಸ್ಟ್ ಪಿಕ್ಚರ್ಗೆ ಹೋಗೋಣ. ಇಲ್ಲಿ ಅಪ್ಪಲ್ಲಿ ಯಾವುದಿದೆ?
ಹಾಂ, ಬ್ಲೂ
ಅಪ್ಪಲ್ಲಿರೋದಕ್ಕೆ ಏನು ಫಿಲ್ ಮಾಡಬೇಕು? ಹಾಂ, ಇಲ್ಲಿಗೆ.
ಕಡೆ ರೆಡ್.
ಹ್ಞೂ ಹ್ಞೂ ಡೌನ್ ಅನ್ಬೇಕು. ಹ್ಞೂ, ಡೌನಲ್ಲಿರೋದಕ್ಕೆ ಫಿಲ್ ಮಾಡು.
ಅಲ್ಲಿ ಸೈಕಲ್ ಇಲ್ಲಿ ಡೌನ್,
ಹ್ಞೂ ಹ್ಞೂ ಹೌದು, ಸೈಕಲ್ ಡೌನಲ್ಲಿದೆ.
ಶೇರು ಮೇಲ್ಗೆ.
ಹ್ಞೂ ಹ್ಞೂ ಆಯ್ತಪ್ಪ.
ಎಸ್. ಹ್ಮ್ ಆಮೇಲೆ ಕೆಳಗಡೆ ಡೌನ್,
ಹ್ಞೂ ಹ್ಞೂ ಹಾಂ,
ಆಮೇಲೆ ಮೇಲ್ಗಡೆ
ಅಪ್ ಆ್ಯಂಡ್ ಡೌನ್ ಅಂತ ಹೇಳ್ಬೇಕು, ಕೆಳಗಡೆ ಮೇಲ್ಗಡೆ ಏನು ಬೇಡ, ಅಪ್ ಆ್ಯಂಡ್ ಡೌನ್ ಅಂತ ಹೇಳು.
ಅಪ್ ಡೌನ್.
ಹಾಂ ಹ್ಞೂ ಭಗವಂತ, ಸರಿನಪ್ಪ. ಬರೀ ಇವಾಗ ಡೌನಲ್ಲಿರೋದು ರೆಡ್ ಬರೀ.
ಎಸ್.
ಎಲ್ಲ ಇವನಿಗೆ ಗೊತ್ತು, ಅವ್ರ ಮ್ಯಾಮ್ ಹೇಳಿದ ಮಾತ್ರ ನಂಬೋದು ಇವನು, ನಾವು ಹೇಳಿದ ಏನೂ ನಂಬಲ್ಲ. ಅವ್ರು ಹೇಳಿದ್ದೆ ಕರೆಕ್ಟ್. ಮೇ ಹೊರಗಡೆ ಬರ್ತಾ ಇದೆ. ನಿಧಾನ ನಿಧಾನ ನಿಧಾನ, ಸ್ಲೋ.
ಓಕೆ.
ಹಾಂ, slow within the line. ಹ್ಞೂ
Line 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 line.
ಹಾಂ, fill slowly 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 slowly. ಹ್ಞೂ ನಿಧಾನ. ಹ್ಞೂ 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 ಇಲ್ಲಿ. ಹ್ಞೂ
Hmm hmm blue.
ಹ್ಞೂ ಐ ಅಲ್ಲೇನು ಯಾವ ಕಲರ್ ಅಲ್ಲಿಗೆ? ಹ್ಞೂ, ಮತ್ತೆ ನಿಧಾನ ನಿಧಾನ, ಲೈನಿಂದ ಆಚೆ ಬರಬಾರ್ದು, ವಿತಿನ್ the line.
Okay. ನಿನ್ ಮಾತಾಡ ಎಲ್ಲೋ
ಹ್ಞೂ
ಬಾಬು ಬಾ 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 ಬಾ.
ಏನು ಮಾಡ್ತಾ ಇದೀಯಾ?
ಗಿನ್ ಇದಕ್ಕೊಂದು ಮರ ಹೆಂಗ್ ಮಾಡಬೇಕು?
ಹಾಂ, ಗ್ರೀನ್ ತಗೊಂಡು. ಏ, ಅವ್ರು ಹೇಳಿಲ್ವಲ್ಲ ಹಂಗಂತ, ಅವ್ರು ಹೇಳಿಲ್ವಲ್ಲ ಗ್ರೀನ್ ಫಿಲ್ ಮಾಡಿ ಅಂತ ನಿಂಗೆ ಹೇಳೋರಾ?
ಹ್ಮ್ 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 ಗ್ರೀನ್ ಮಾಡಿ ಅದೇ ಎಲ್ಲಿಗೆ
ಹಾಂ, ಏನಂತ ಹೇಳೋರೆ? ಹಾಂ, ಎಲ್ಲಿಗೆ? ಏನು ಏನದು?
ಮರೆ
ಹ್ಞೂ, ಟ್ರೀ.
So welcome back to my channel. ನನ್ನ ಮಗನೇ ಮಾತಾಡೋಕ್ಕೆ ಶುರು ಮಾಡಿಬಿಟ್ಟ ಅಂತ ಅವನ ಒಂದು ಮಾತು ಜೊತೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಅವನ ಹೋಮ್ವರ್ಕ್ ಜೊತೆ. ನೋಡಿ, ಅವನಿಗೆ ಹೋಮ್ವರ್ಕ್ ಬರೆಸ್ಬೇಕು ಅಂದರೆ ಎಷ್ಟು ತಲೆನೋವು ಅಂತ. ನಾವು ಹೇಳಿದ ನಂಬೋದೇ ಇಲ್ಲ ಅವನು. ಇಲ್ಲ, ಅವ್ನಿಗೆ ಇವಾಗಲೇ ಗೊತ್ತಾಗ್ಬಿಟ್ಟಿದೆ, ಹೇರ್ ಅಂದ ತಕ್ಷಣ ಅವನಿಗೆ ಬ್ಲ್ಯಾಕ್ ಕಲರ್ ಬರಿಬೇಕು ಅಥವಾ ಏನೋ ಒಂದು ಪರ್ಟಿಕ್ಯುಲರ್ ಆಗಿ ಅದು ಯಾವ ಕಲರ್ ಇದೆ ಆ ಕಲರಿಂಗ್ನ ಅಬ್ಸರ್ವ್ ಮಾಡ್ತಾನಲ್ಲ ಅದನ್ನೇ ಬರಿಬೇಕು ಅಂತಾನೆ. ಆ್ಯಕ್ಚುಲಿ ನಮಗೆ ಅವತ್ತು ಕೊಟ್ಟಿದ್ದು ಅಪ್ ಆ್ಯಂಡ್ ಡೌನ್ ಅವ್ರಿಗೆ ಅರ್ಥ ಆಗಲಿ ಅಂತ, ಅಪ್ಪಲ್ಲಿರೋದೆಲ್ಲ ಬ್ಲೂವಲ್ಲಿ ಮಾಡಿ, ಡೌನಲ್ಲಿರೋದೆಲ್ಲ ರೆಡ್ಡಲ್ಲಿ ಮಾಡಿ ಅಂತ ಹೇಳಿದರು. ಬಟ್ ನೋಡಿ, ಇದೂ ಅಷ್ಟೇ, ಎಲ್ಲೋ ಯಾವ್ಯಾವ ಪೋರ್ಷನ್ಗೆ ಯಾವ್ಯಾವ ಕಲರ್ ಅಂತೆಲ್ಲ ಹೇಳ್ಬಿಡ್ತಾನೆ ಕರೆಕ್ಟಾಗಿ. ಸೊ ಆ ಥರ ತುಂಬ ಕಷ್ಟ ಅವನಿಗೆ ಹೋಮ್ವರ್ಕ್ ಬರ್ಸೋದು, ಅವನಿಗೆ ಒಪ್ಸೋದು. ಹೋಮ್ವರ್ಕ್ ಬರ್ಸೋದು ಅನ್ನೋದಕ್ಕಿಂತ ಬೇಗನೆ ಬರಿತಾನೆ, ಹೇಳಿದೆಲ್ಲ ಬರೆದ್ಬಿಡ್ತಾನೆ. ನೋಡಿದ್ರಲ್ವ ಹೆಚ್ಚು ನೀಟಾಗಿ ಬರೆದಿದ್ದ.
ಅಮ್ಮ ಅಮ್ಮ
ಇರಮ್ಮ ಒಂದು ನಿಮಿಷ. ಸೊ ವಾಯ್ಸ್ ಓವರ್ ಕೊಡೋಕ್ಕೂ ನಮ್ಮ ಪುಟ್ಟಿ ಡಿಸ್ಟರ್ಬ್ ಮಾಡ್ತಾನೆ ಇರ್ತಾಳೆ, ಏನೂ ಮಾಡೋಕ್ಕಾಗಲ್ಲ. ಇದೆಲ್ಲ ಮಂತ್ರಾಲಯದಿಂದ ತೊಗೊಂಡು ಬಂದಿದ್ದು ನಾವು, ಹಾಗಾಗಿ ವಿಡಿಯೋ ಮಾಡೋಣ ಅಂತ ಹೇಳಿ ಈ ವ್ಲಾಗಲ್ಲೇ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಒಂದಷ್ಟು ನಾನು ತೊಗೊಂಡಿದ್ದು, ಒಂದಷ್ಟು ನಮ್ಮ ಅಪ್ಪ ಅಮ್ಮ ತೊಗೊಂಡ್ರು ನನಗೆ, ಅಂದರೆ ನಮ್ಮ ಪುಟ್ಟಿಗೆ ಅಂತ ತೊಗೊಂಡ್ರು. ಇದು ಬಂದು ನಾನೇ ತೊಗೊಂಡಿದ್ದು ಬಳೆ, ಫಿಫ್ಟಿ ರುಪೀಸ್ ಇದು. ತುಂಬಾ ಕ್ಯೂಟಾಗಿತ್ತು, ಒಂದೊಂದು ಹಾಕಿದ್ರೇ ಸಾಕಾಗುತ್ತೆ ಅಂತ ಹೇಳಿ ತೊಗೊಂಡೆ.
ಇದು ಬಂದ್ಬಿಟ್ಟು ಸಿಕ್ಸ್ಟಿ ರುಪೀಸ್ ಸರ. ಹರ್ಷ್ ಪಾಪುಗಾಗುತ್ತೆ ಅಂತ ಹೇಳಿ ತಗೊಂಡೆ, ಈ ಥರ ಚೆನ್ನಾಗಿತ್ತು ಅಂತ ಹೇಳಿ. ಇದು ಹರ್ಷಿತನಿಗೆ ಇದೇ ಥರದ್ದು ಎರಡು ತೊಗೊಂಡ್ರು ನಮ್ಮಮ್ಮ, ನಾನು ಒಂದು ತೆಗೆಸ್ಕೊಂಡೆ ಆ ಥರದ್ದು. ಈ ಸರ ಕೂಡ ಹರ್ಷಿತನಿಗೊಂದು ತೊಗೊಂಡಿದ್ರು ಅಮ್ಮ, ನಾನೊಂದು ಪುಟ್ಟಿಗಾಗತ್ತೆ ಅಂತ ಹೇಳಿ ತೊಗೊಂಡೆ.
ಅಮ್ಮ ಅಮ್ಮ
ನಮ್ಮ ಪುಟ್ಟಿ ಡಿಸ್ಟರ್ಬ್ ಮಾಡ್ತಾನೆ ಇರ್ತಾಳೆ ಅಮ್ಮ ಅಮ್ಮ ಅಂತ, ವಾಯ್ಸ್ ಓವರ್ ಕೊಡೋಕ್ಕೂ ಆಗೋದಿಲ್ಲ. ಇದು ಬಂದು ಹೇರ್ ಹೇರ್ ಅಸೆಸರೀಸ್ ಒಂದು ತೊಗೊಂಡೆ ನಾನೇ. ಮತ್ತು ಕಾಲಿಗೆ ಹಾಕೊಳ್ಳೋದಕ್ಕೆ ಅಂತ ಒಂದು ಸೈಡ್ ಹಾಕೊಳ್ಳೋದು ಗೆಜ್ಜೆ, ಅದೊಂದು ತೊಗೊಂಡೆ. ಮತ್ತು ಈ ಸರ ಒಂದು ತೊಗೊಂಡೆ ನಾನೇ. ಇದು ಬಂದುಬಿಟ್ಟು ರಾಗುಗೆ ಹಾಕೋಕ್ಕೆ ಅಂತ ಹೇಳಿ ಸರ ತೊಗೊಂಡೆ. ಅದನ್ನ ಹೊರಗಡೆ ಹೋದಾಗ ಚಿನ್ನದೆಲ್ಲ ಹಾಕೋಕ್ಕಾಗಲ್ವಲ್ಲ, ಅದಕ್ಕೆ. ಈ ಬಳೆ ಈ ಬಳೆ ಬಂದುಬಿಟ್ಟು ಒನ್ ಫಿಫ್ಟಿ ರುಪೀಸು, ಸಖತ್ತಾಗಿತ್ತು. ನಾನು ಇದನ್ನು ಯಾರ ಹತ್ರನೋ ನೋಡಿದ್ದೆ, ನಂಗೆ ನೆನಪಾಗ್ತಿಲ್ಲ. ಚೆನ್ನಾಗಿದೆ ಅಂತ ಅನಿಸಿತು. ಕಲ್ಪನಾ ಅವ್ರ ಹತ್ರನೋ ಅಥವಾ ನನ್ನ ಕೋ ಸಿಸ್ಟರ್ ಹತ್ರನೋ ನೆನಪಿಲ್ಲ ನನಗೆ. ಚೆನ್ನಾಗಿತ್ತು ಅಂತ ಹೇಳಿ ಅದೊಂದು ಬಳೆ one fifty rupees, one twenty ರುಪೀಸ್ಗೇನೋ ಕೊಟ್ಟರು. ಸ್ವಲ್ಪ ಬಾರ್ಗೇನ್ ಮಾಡಬೇಕು ನೀವು, ಬಾರ್ಗೇನ್ ಮಾಡಿದ್ರೆ ಖಂಡಿತವಾಗ್ಲೂ
ಹ್ಞೂ
ಹಂಗೆ
ಕೊಡ್ತಾರೆ.
ಕ್ಲಾಪ್ ಏನೋ ಹೆಂಗೆ ಮಾಡಿದ್ರು ಹೇಳು, ಇನ್ನೊಂದು ಸತಿ ಮಾಡಿ ತೋರಿಸು.
ಹಿಂಗೆ ಹಿಂಗ್ ಮಾಡಿ ಬಾಲ್ ಅನ್ಕೊಳ್ಳೋದು.
ಹ್ಞೂ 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 ಹಿಂಗೆ ಕ್ಲಾಪ್ಸ್ ಮಾಡ್ಬಿಟ್ಟು ಹಿಂಗೆ ಬಾಲ್ ಎತ್ಕೊಂಬಿಡೋದಾ?
ಹಾಂ
ಆಮೇಲೆ
ಅಷ್ಟೇ.
ಇನ್ನೇನು ಹೇಳ್ಕೊಟ್ರು? ಒನ್ ಟು
ಸಾರಿ ಗೊತ್ತು.
ಸ್ಟೋರಿ ಏನು ಸ್ಟೋರಿ ಹೇಳ್ಕೊಟ್ರು?
ಹಾಂ
ಮಂಕಿ ಮತ್ತು ಕ್ಯಾಪ್ದಾ?
ಹಾಂ
ಅಯ್ಯೋ, ನಂಗೆ ರಾತ್ರಿ ಕಳಿಸಿದ್ರು ಚಿನ್ನು, ಅದು ನಿಂಗೆ ಹೇಳ್ಕೊಳೋಣ ಅಂತ ಸ್ಕ್ರೀನ್ಶಾಟ್ ತೆಗ್ದಿಟ್ಟೆ. ಹಾಂ, ಹಂಗಂತ ಆಯ್ತಾ? ಹೆಂಗಂತಿತ್ತು? ಹಾಂ, ಆಮೇಲೆ ಹಾಂ
ಆಮೇಲೆ ಆಮೇಲೆ ಲೋಟ ಊ ಊ ಊ ಊ
ಹ್ಞೂ
ಏನು
ಹ್ಞೂ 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 ಆಮೇಲೆ ಆಮೇಲೆ ಏನು ಮಾಡ್ತು ಕೋತಿ?
ಅದು ಅದೇನು ಗೊತ್ತಿಲ್ಲ ನಂಗೆ. ಕೋತಿ.
ಹ್ಞೂ ಹ್ಞೂ ಆಮೇಲೆ
ಟೈಗರ್,
ಹ್ಞೂ
ಲಯನ್,
ಹ್ಞೂ ಹ್ಞೂ
ಎಲಿಫೆಂಟ್,
ಹ್ಞೂ
ಲಯನ್.
ಹ್ಞೂ ಸಾಕು ಸಾಕು, ಮೆತ್ತಗೆ ಮೆತ್ತಗೆ. ನಿನ್ನ ಲಯನ್ನು ಟೈಗರ್ನು ಕೇಳೋಕ್ಕಾಗಲ್ಲ ನನಗೆ. ಆಮೇಲೆ ಹೊಡಿತೀನಿ ಹಂಗೆ ಕಿರ್ಚಿದ್ರೆ. ಇನ್ನೇನು ಇನ್ನೇನು ಮಾಡಿಸಿದ್ರು ಆಮೇಲೆ? ಇದು ಸ್ಟೋರಿ ಹೇಳ್ಕೊಟ್ರು ಸರಿ. ಆಮೇಲೆ ಒನ್ ಟು ತ್ರೀ ಏನಾದರೂ ಹೇಳ್ಕೊಟ್ರಾ? ಹಾಂ. ಸೊ ಅದಾದಮೇಲೆ ನನ್ನ ಮಗನಿಗೆ ಮೌತ್ ಅಲ್ಸರ್ ಥರ ಆಗಿತ್ತಲ್ಲ, ಅದಕ್ಕೆ ಸ್ವಲ್ಪ ಬೆಳಗುಳಿಕೆ ಸೊಪ್ಪನ್ನು ತಿನ್ನಿಸಿದ್ರೆ ಅದು ಬಾಯಲ್ಲಾಗಿರೋ ಮೌತ್ ಅಲ್ಸರ್, ಆಸ್ಪಕ ಅಂತ ಏನು ಕರಿತೀವಿ, ಅದು ಹೋಗುತ್ತೆ. ನನಗೆ ಮೇಲ್ಗಡೆ ಮನೆಯವ್ರು ತಂದುಕೊಟ್ಟಿದ್ರು, ಅದು ಹಾಕಿ ಸೊಪ್ಪು ಮಾಡಿದ್ದೆ, ನನ್ನ ಮಗನಿಗೆ ತಿನ್ನಿಸ್ದೆ ಕೂಡ. ಅದಾದಮೇಲೆ ನೆಕ್ಸ್ಟ್ ಡೇ ಕುಮಾರಸ್ವಾಮಿ ದೇವಸ್ಥಾನ ಅಂತ ಬಸವನಗುಡಿ ಅಂದರೆ ಹನುಮಂತ ನಗರ ಇದೆಯಲ್ಲ, ಅಲ್ಲಿ ಒಂದು ಟೆಂಪಲ್ ಇದೆ, ಅದು ತುಂಬ ಚೆನ್ನಾಗಿದೆ. ಅಲ್ಲಿ ಪ್ರತಿ ಸರಿ ಮುರುಗನ್ ದೇವ್ರ ಪೂಜೆ ಮಾಡ್ತಾರೆ, ಷಣ್ಮುಗಮ್ ದೇವರು. ಹಾಗೆ ತುಂಬ ಚೆನ್ನಾಗಿ ಜಾತ್ರೆ ಆಗುತ್ತೆ, ಕಡಲೆಕಾಯಿ ಪರಿಸೆ ಥರನೇ ಆಗುತ್ತೆ. ಸೊ ಹಾಗಾಗಿ ಅಲ್ಲಿಗೆ ಅಲ್ಲಿದ್ದಾಗ ತ್ಯಾಗರಾಜ ನಗರದಲ್ಲಿದ್ವಿ, ತುಂಬ ಹತ್ತಿರ ಇರ್ತಿತ್ತು, ಹೋಗ್ಬಿಡ್ತಾ ಇದ್ವಿ. ಸೋ ಮೆನಿ ಇಯರ್ಸ್ ಆಗೋಯ್ತು, ಹೋಗೇ ಇರಲಿಲ್ಲ. ಸೊ ಅಪ್ಪ ಅಮ್ಮ ಇದ್ರಲ್ಲ, ಹೆಂಗಿದ್ರು ಹೊರಟು ಬಿಡ್ತಾರೆ ನೆಕ್ಸ್ಟ್ ವೀಕು, ಅಲ್ಲೂ ನೋಡ್ಕೊಂಬಿಡ್ಲಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ದೆ. ಕೆ ಒಂದು ಓಲಾ ಆಟೋ ಮಾಡಿಕೊಂಡು ಇಬ್ಬರನ್ನೂ ಕರ್ಕೊಂಡು ಹೋಗಿದ್ದೆ. ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅರ್ಧ ದೇವಸ್ಥಾನದ ಹತ್ರ ಅವರೇ ಬಿಟ್ಟಿದ್ರು, ಇನ್ನು ಅರ್ಧ ಮಾತ್ರ ಹತ್ತೋದಿತ್ತು. ಆ ಥರ ಹೋಗಿ ನಾವು ಹತ್ಕೊಂಡು ನೋಡ್ಕೊಂಡು ಬಂದ್ವಿ. ಬಟ್ ನಾವು ಹೋಗಿದ್ದ ದಿನ ತುಂಬ ಮಳೆ ಇತ್ತು, ನಮಗೆ ಜಾಸ್ತಿ ಏನು ಅಲ್ಲಿ ಶಾಪಿಂಗ್ ಮಾಡೋಕ್ಕೆ ಆಗಲಿಲ್ಲ. ದೇವಸ್ಥಾನಕ್ಕೆ ಮುಂಚೆನೇ ಬೇಗನೆ ಹೋಗ್ಬಿಟ್ಟಿದ್ವಿ, ಡೋರೇ ಓಪನ್ ಮಾಡಿರಲಿಲ್ಲ. ಹಿಂದಗಡೆಯಿಂದ ಹೋಗಿ ಕೂತ್ಕೊಂಡು ದೇವ್ರ ದರ್ಶನ ಮಾತ್ರ ಸಖತ್ತಾಗಾಯಿತು. ಆರಾಮಾಗಿ ದರ್ಶನ ಮಾಡಿಕೊಂಡು ಪುನಃ ಮತ್ತೆ ರಿಟರ್ನು ಓಲಾ ಆಟೋ ಮಾಡಿಕೊಂಡು ಬಂದ್ಬಿಟ್ವಿ ಮನೆಗೆ. ಇಲ್ಲಿ ನೋಡಿ, ನನ್ನ ಮಗಳು ಹೊರಗಡೆ ಈ ಥರ ಕರ್ಕೊಂಡು ಹೋಗೋದು ಅಂದರೆ ತುಂಬ ಖುಷಿ, ಸಖತ್ ಖುಷಿ ಖುಷಿಯಾಗಿ ಬರ್ತಾರೆ ಮಕ್ಕಳಿಬ್ರು ಕೂಡ ಹೊರಗಡೆ. ಮಾಮಿ ದೇವಸ್ಥಾನಕ್ಕೆ ಹೋದ್ರೂ ಸಾಕು ಅವ್ರಿಗೆ. ನೋಡಿ ಹೆಂಗೆ ನಗ್ನಗ್ತಾ ಡ್ಯಾನ್ಸ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಬರ್ತಾ ಇದ್ದಾಳೆ. ಇದು ನಮ್ಮ ರಾಘು ಬಟ್ಟೆ, ನಮ್ಮ ಪುಟ್ಟಿಗೆ ಹಾಕಿದ್ದೀನಿ. ನಮ್ಮ ರಾಘು ಹಾಕಿರೋದು ನಮ್ಮ ಕೀರ್ತಿ ಬಟ್ಟೆ. ಕೀರ್ತಿ ಬಟ್ಟೆಗಳೆಲ್ಲ ಸುಮಾರು ಇವನಿಗೆ ಕೊಟ್ಬಿಡ್ತಾರೆ. ಅವನದು ಅಂದರೆ ಏನು ಹಾಳಾಗೇ ಇರಲ್ಲ, ಚೆನ್ನಾಗೇ ಇರುತ್ತೆ, ಚಿಕ್ಕದಾಗ್ಬಿಟ್ಟಿರುತ್ತಲ್ವ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಇವನಿಗೂ ಹಾಕಿ ಸ್ವಲ್ಪ ಹಳೇದು ಮಾಡ್ತೀನಿ. ಇವ್ನಿಗೆ ಹಾಕಿದ್ಮೇಲೆ ಎಷ್ಟೋ ಬಟ್ಟೆ ಅಷ್ಟೇ ಚೆನ್ನಾಗಿರೋ ಚೆನ್ನಾಗಿರೋದು ಕೂಡ ಇದೆ. ಇವನಿಗೂ ಟೈಟ್ ಆಗ್ತಿದೆ, ಇವನಿಗೆ ಟೈಟ್ ಆದಮೇಲೆ ಮೋಸ್ಟ್ಲಿ ನಮ್ಮ ಪುಟಾಣಿಗೂ ಒಂದು ಸರಿ ಹಾಕ್ತೀನಿ ಅನಿಸುತ್ತೆ ಇದನ್ನು. ನೋಡೋಣ, ಚೆನ್ನಾಗಿತ್ತಲ್ವ ಅಂತ ಹೇಳಿ ಹಾಕ್ಕೊಂಡು ಹೋಗಿದ್ದೆ. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ರು.
ಸೊ ಅಷ್ಟೇ, ಮಳೆ ನಿಂತ ತಕ್ಷಣ ಮೊದಲು ಹೋಗ್ಬಿಡೋಣ ಅಂತ ಹೇಳಿ ಆಟೋ ಮಾಡ್ಕೊಂಡು ಮನೆಗೆ ಬಂದುಬಿಟ್ವಿ. ಹಾಗೆ ರಾಘುದು ಸ್ಕೂಲ್ದು ಒಂದಷ್ಟು ಫೋಟೋಸ್ ಇರೋದನ್ನ ಕೂಡ ಅಟ್ಯಾಚ್ ಮಾಡಿದ್ದೀನಿ ನೋಡಿ. ಹಾಗೆಯೇ ಇನ್ನೊಂದೇನಪ್ಪ ಇನ್ಸಿಡೆಂಟ್ ಆಯಿತು ಅಂತ ಹೇಳಿದ್ರೆ, ಇವಾಗ ಡೈಲಿ ರಜತಾದ್ರಿ ಹೋಟೆಲ್ ಹತ್ರ ಪೊಲೀಸ್ಗಳು ನಿಂತ್ಕೊಂಡೇ ಇರ್ತಾರೆ ನೋಡಿ. ನನ್ನ ಹತ್ರ ಹೆಲ್ಮೆಟ್ಟು, ಲೈಸೆನ್ಸು, ಇನ್ಸೂರೆನ್ಸು ಎಲ್ಲ ಕರೆಕ್ಟಾಗಿದೆ ಅಂತ ಹೇಳಿದ್ದಕ್ಕೆ ಹಳೇದು ಡ್ಯೂ ಇರೋದು ಕಟ್ಟಿ ಅಂತ ಹೇಳ್ಬಿಟ್ಟು ಎರಡು ಸಾವಿರದ ಹತ್ತೊಂಬತ್ತರದೊಂದು ಹಾಕಿಗೆ ಪಾರ್ಕಿಂಗ್ ರಾಂಗ್ ಪಾರ್ಕಿಂಗ್ ಇದೆ ಅಂತ ಇನ್ನೂರು ರೂಪಾಯಿ ಪೇ ಮಾಡಿಸ್ಕೊಂಡ್ರು. ಥೂ, ಎಷ್ಟು ಬೇಜಾರಾಗ್ಬಿಟ್ಟಿದೆ ಅಂದರೆ ಸರ್ಕಾರ ಏನೇ ಮಾಡಿದ್ರೂ ಕೂಡ ಈ ಥರ ಲೂಟಿ ಮಾಡೋದೇನಿದೆ, ಇದಂತೂ ತುಂಬ ಬೇಸರ ಅಂದರೆ ಬೇಸರ. ಒಂಥರ ಗೌರ್ಮೆಂಟ್ಗೆ ಕಟ್ಟೋದಿರುತ್ತಲ್ಲ, ಡೈರೆಕ್ಟಾಗಿ ಹಂಗೆ ಮಾಡಿದ್ರೇ ಎಷ್ಟೋ ಪರವಾಗಿಲ್ಲ ಅಂತ ಅನಿಸುತ್ತೆ.
ಸ್ಕೂಲಲ್ಲಿ ಏನ್ ಮಾಡೋದು ಗೊತ್ತಾ? ನಂಗೆ ನಂಗೆ ಕಾಲು ಊಟ ಮಾಡಿದೆ.
ಏಯ್, ಆಟ ಏನು ಆಡ್ದೆ?
ನಾನು ನೋಡು ಮಾಡೋದು.
ಹಾಂ.
ಮಾಡಿದೆ.
ಹೆಂಗೆ?
ಏ ನೋಡಿಲ್ಲ ಮಾಡೋದು.
ಏನಂಗೆ ಮಾಡೋದು?
ನೋಡಿಲ್ಲಿ.
ಸ್ಲೀಪಿಂಗ್ ಲೈನಾ? ಹಾಂ, ಸ್ಲೀಪಿಂಗ್ ಲೈನ್, ಸ್ಟ್ಯಾಂಡಿಂಗ್ ಲೈನಾ?
ನೋಡಿಲ್ಲಿ. ಸಿಪ್ಪಿ ನಾಯಿ.
ಅದೆಲ್ಲ ಹೇಳ್ತೀಯ, ಅದನ್ನು ಬಿಟ್ಟು ಹಿಂಗೆ ಮಾಡೋದು ಅಂದರೆ ಏನದು?
ಮಾಡೋದು.
ಪೇಂಟಿಂಗಾ?
ಇಲ್ಲ ಇಲ್ಲ ಪೆನ್.
ಸ್ಕ್ರಿಬ್ಲಿಂಗಾ?
ಇಲ್ಲ ಇಲ್ಲ ಇಲ್ಲ.
ಮತ್ತೇನಪ್ಪ ಅದು?
Thirty nine C P ಲೆಟರ್ ಎಫ್ ಅಂತ ಹೇಳ್ಕೊಟ್ರು ನಂಗೆ.
ಹ್ಞೂ ಹ್ಞೂ ಏನಂತ ಹೇಳ್ಕೊಟ್ರು?
Satellite shape line letter F.
ಹಾಂ ಹಾಂ Letter F ಹೇಳ್ಕೊಟ್ರಾ?
ಹ್ಞೂ.
ಹಾಂ, ಸ್ಟ್ಯಾಂಡಿಂಗ್ ಲೈನು, ಎರಡು sleeping line, two sleeping line ಹಾಕಿದ್ರೆ ಅದು ಎಫ್ ಆಗುತ್ತೆ, ಲೆಟರ್ ಎಫ್ ಅಂತ ಹೇಳ್ಕೊಟ್ರಾ?
ಆಮೇಲೆ ಟಿ ಹೇಳ್ಕೊಟ್ಟು, ಆಮೇಲೆ ಎ ಹೇಳ್ಕೊಟ್ಟು.
ಹ್ಞೂ ಓ, A B C D letters ಹೆಂಗೆ ಬರೆಯೋದು ಅಂತ ಹೇಳ್ಕೊಟ್ರಾ?
ಎ ಎ.
ಹಾಂ, ಓಕೆ, ಎ ಆಮೇಲೆ
ಆಮೇಲೆ ನಮ್ ನನಗೆ ಏನು ಕೊಟ್ಟು ಪೇಂಟಿಂಗ್ ಮಾಡೋದು,
ಹ್ಞೂ ಹ್ಞೂ ಪೇಂಟಿಂಗ್ ಮಾಡ್ದಾ? ಓಕೆ, ಕಲರಿಂಗ್ ಮಾಡ್ದಾ?
ಕಲರ್ ಮಾಡಿದೆ, ವೈಟ್ ಮಾಡಿದೆ, ಆಮೇಲೆ ಇನ್ನೇನು ಅಷ್ಟೇ.
ಹ್ಞೂ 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 ತಗೋ, ಅದು ಬಿಟ್ಬಿಡು. ಅಪ್ಪಂದು ಅಪ್ಪ ಬೇಡ ಬಾಯ್ ಆಗ್ಬಿಟ್ಟಿದೆ, ಅಲ್ಲಲ್ಲೇ ಇಡುತ್ತೆ. ಎಷ್ಟು ಅಲ್ಲಿಡು, ಎತ್ತು ಬಿಟ್ಬಿಡು ನೀನೇ. ನನ್ನ ಸ್ಲಿಪ್ಪರ್ ಇದೆಯಲ್ಲ ಅಲ್ಲಿ,
ಹ್ಮ್.
ಬೇಗ.
ಸೊ ಈ ಬಾಲ್ಕನಿದೊಂದು ಸಮಸ್ಯೆ ಆಗ್ಬಿಟ್ಟಿದೆ. ಅಲ್ಲಿಂದ ನೀರು ಬರ್ತಾನೆ ಇದೆ. ಪೈಪು ಕಟ್ ಮಾಡಿಸಿ ಬ್ಲಾಕ್ ಮಾಡಿಸಿದ್ರೂ ಕೂಡ ಕೆಳಗಡೆಯಿಂದನೋ ಮೇಲ್ಗಡೆಯಿಂದನೋ ಬರ್ತಾ ಇದೆ. ಅದೊಂದು ಕ್ಲೋಸ್ ಮಾಡಿಸ್ಬೇಕು. ಈ ಹೂವು ಬಂದು ನಾನೇ ಕಟ್ಟಿದ್ದು, ತಂದಿದ್ದೆ ಹೂವನ, ಬಿಡಿ ಹೂವು ತೊಗೊಂಡು ಬಂದಿದ್ದೆ. ಹಾಗಾಗಿ ನಾನೇ ಪೋಣಿಸಿ ಹಾಕೋಣ ಶುಕ್ರವಾರ ಅಲ್ವಾ ಅಂದ್ಬಿಟ್ಟು ಹಾಕಿದೆ, ಚೆನ್ನಾಗಿತ್ತು. ಹಾಗೆಯೇ ದೇವ್ರಿಗೆ ಹಾಕಿರೋ ತುಳಸಿದು ಕೂಡ ನಮ್ಮ ತುಳಸಿ ಗಿಡದಲ್ಲೇ ಬಿಟ್ಟಿರೋ ತುಳಸಿನ ಬಿಡಿಸಿ ಕಟ್ಟಿ ಮುಡಿಸಿರೋದು ರಾಯರಿಗೆ. ಗುರುವಾರ ಅವ್ರಿಗೆ ಮಾಡಿಸ್ದೆ, ಶುಕ್ರವಾರ ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ ವ್ಲಾಗು ಒಟ್ಟಿನಲ್ಲಿ. ಸೊ ಇಷ್ಟೇ ಸ್ನೇಹಿತರೆ ಇವತ್ತಿನ ವ್ಲಾಗು. ಹಾಗೆ ನನ್ನ ಮಗಂದು ಏನೇನು ಹೋಮ್ವರ್ಕ್ ಕೊಟ್ಟಿದ್ರು, ಅವನೊಂದು ಸ್ವಲ್ಪ ಒಂದು ವೀಕ್ ಸ್ಕೂಲಿಗೆ ಕಳಿಸಿರ್ಲಿಲ್ಲ ನಾನು, ಅಲರ್ಜಿ ಆಗಿತ್ತು ಅಂತ. ಸೊ ಹಾಗಾಗಿ ಅದರದ್ದೆಲ್ಲ ಡ್ಯೂ ಉಳ್ಕೊಂಬಿಟ್ಟಿತ್ತು. ಸೊ ಎಲ್ಲ ಹೋಮ್ವರ್ಕ್ನು ಕೂಡ ದಿನ ಹೋಗಿ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬಂದು ಬರೆಸ್ತಾ ಇದ್ದೆ. ಅದೆಲ್ಲವನ್ನು ಕೂಡ ಒಂದೇ ಸರಿ ವೀಡಿಯೋ ಮಾಡಿದ್ದೀನಿ, ಹಾಕ್ತಾಯಿದ್ದೀನಿ. ಆಮೇಲೆ ಏನೋ ನಮ್ಮ ಮನೇಲಿ ಹೊಸ ಹಳೇದು ಹೋಗಿ ಹೊಸದು ಬರ್ತಿದೆ ಅಂತ ಅನ್ನೋಕೆ ಹೋದರೆ ನಮ್ಮ ಮನೆ ಕೆಲಸದವಳು ಒಳಗಡೆ ಹೋಗ್ಬಿಟ್ಟು ಲಾಕ್ನ ಜೋರಾಗಿ ಪ್ರೆಸ್ ಮಾಡಿಬಿಟ್ಟಿದ್ದಾರೆ. ಮಾಡಿದ ತಕ್ಷಣ ಅದು ಲಾಕ್ ಆಗಿಬಿಟ್ಟಿದೆ, ಜಾಮ್ ಆಗಿಬಿಟ್ಟು ತೆಗಿಯೋಕ್ಕೆ ಬರದೆ ಡೋರ್ನೇ ಹೊಡಿಬೇಕಾಯಿತು. ಸಿಕ್ಕಾಪಟ್ಟೆ ಬೇಜಾರಾಯಿತು. ಲಾಕ್ ಹೋಗಿದ್ರೆ ಬೇಜಾರಾಗ್ತಿರ್ಲಿಲ್ಲ, ಬಟ್ ಬಟ್ ಆದರೆ ಆ ಲಾಕ್ ಜೊತೆಗೆ ಆ ಗೋಡೆದಿದೆಯಲ್ಲ, ಆ ಗೋಡೆದು ಕೂಡ ಒಡೆದೋಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಬೇಜಾರಾಯಿತು. ಅದು ಒಡೆದೋಗಿರೋದು ಒಂದು ರೆಡಿ ಮಾಡಿಸ್ಬೇಕು ಅನ್ನೋದು ಒಂದು ಬೇಜಾರಾದರೆ, ಒಳಗಡೆ ಸೇರ್ಕೊಂಡ್ಮೇಲೆ ಅಟ್ಲೀಸ್ಟು ತೆಗಿಯೋ ತನಕ ಪೇಷನ್ಸಿಂದ ಇರಬೇಕು. ನಮ್ಮ ನನ್ನ ಅಳಿಯ ನಿಜವಾಗ್ಲೂ ಕೀರ್ತಿ ಒಂದು five five years six years ಇರಬೇಕು. ನಮ್ಮ ರಾಘುಗಿಂತ ಒಂದು ಸ್ವಲ್ಪ ದೊಡ್ಡವನಿರಬೇಕು, ಅದಕ್ಕಿಂತ ಚಿಕ್ಕವನು. ಎರಡು ಸರಿ ಒಳಗಡೆ ಸಿಗಾಕೊಂಡಿದ್ದ. ಬಟ್ ನಾವು ತೆಗಿಯೋವರೆಗೂ ಅಷ್ಟೇ ಪೇಷನ್ಸಿಂದ ವೆಯ್ಟ್ ಮಾಡಿದ್ದ. ಹಿಂಗೆ ಮಾಡಪ್ಪ ಹಿಂಗೆ ಮಾಡಪ್ಪ ಅಂತ ಹೇಳಿದ್ರೆ ಒಳಗಡೆಯಿಂದ ತಿರುಗಿಸೋನು. ಈ ಅಮ್ಮ ಒಳಗಡೆ ಹೋಗಿದ್ದೆ ಹೋಗಿದ್ದು ಹೆಂಗೆ ಕಿರ್ಚಾಡಿದಾಳೆ ಅಂದರೆ ಮೇಲ್ಗಡೆ ಮನೆಯವರು ಪಕ್ಕದ ಮನೆಯವರು ಎಲ್ಲ ಬಂದುಬಿಟ್ರು. ಸಖತ್ ಬೇಜಾರಾಗೋಯ್ತು ಮಾತ್ರ. ಹೇಳ್ತಾ ಇದ್ದೀವಿ, ತೆಗಿತಾ ಇದ್ದೀವಿ, ತೆಗಿಸ್ತಾ ಇದ್ದೀವಿ, ಇರಿ ಇರಿ ಅಂತ ಹೇಳಿದ್ರು ಸುಮ್ಮನೆ ಒಳ್ಳೆ ಏನೋ ಒಳ್ಳೆ ಉಸಿರುಗಟ್ಟದ ಸಿಗಾಕೊಂಡ್ಬಿಡ್ತಾರಲ್ಲ ಗುಳಿ ಒಳಗಡೆ, ಆ ಥರ ಆಡ್ತಾ ಇದ್ದಾಳೆ. ನಿಜವಾಗ್ಲೂ ಸಖತ್ ನನಗೆ ಅವ್ರು ಹಂಗೆ ಆಡಿದ್ರು ಅಂತ ಬೇಜಾರಾಯ್ತು ಹೊರತು, ಬೇಕಾದರೆ ಡೋರ್ ಒಡೆದೋಗಿ ಒಡೆದಾಕಿರೋದು ನಂಗೆ ಅಷ್ಟು ಬೇಜಾರು, ಒಡೆಯೋ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ. ಒಂದು ಸ್ವಲ್ಪ ವೆಯ್ಟ್ ಮಾಡಿದರೆ ನಮಗೆ ಗೊತ್ತಿರೋರನ್ನ ಕರೆಸಿ ನಾವು ಅದನ್ನು ನೀಟಾಗಿ ತೆಗೆಸ್ತಾ ಇದ್ವಿ. ಈಗ ಅವಳಿಂದ ನಮ್ಗೆ ಅದೆಷ್ಟು ಖರ್ಚಾಗುತ್ತೋ ಗೊತ್ತಿಲ್ಲ. ಸಖತ್ ಬೇಜಾರಾಯಿತು. ಅಂದರೆ ನೋಡಿ, ಹಾಳು ಮಾಡಿದ ಹಾಳು, ಮಗ ಮಾಡೋದು ಮಧ್ಯಮ, ನಾವು ಮಾಡೋದು ಉತ್ತಮ ಅಂತಾರೆ. ಅದು ಎಷ್ಟು ನಿಜ ನೋಡಿ. ನಾವು ಆದರೆ ಒಂದು ವಸ್ತುನ ಯೂಸ್ ಮಾಡಬೇಕಾದ್ರೆ ಹೇಗೆ ಯೂಸ್ ಮಾಡ್ತೀವಿ, ಬೇರೆಯವ್ರು ಯೂಸ್ ಮಾಡಬೇಕಾದ್ರೆ ಹೇಗೆ ಯೂಸ್ ಮಾಡ್ತಾರೆ ಅಂತ. ಒಳಗಡೆಯಿಂದ ಮೋ ಜೋರಾಗಿ ಪ್ರೆಸ್ ಮಾಡಿದ್ದಾರೆ ಅವರು, ಅದಕ್ಕೇ ಲಾಕ್ ಆಗಿರೋದು, ಇಲ್ಲ ಸುಮ್ಮನೆ ಲಾಕ್ ಆಗೋದಿಲ್ಲ ಅದು. ಎನಿವೆ ನಮ್ಮ ಬ್ಯಾಡ್ ಲಕ್ ಅಷ್ಟೇ.